ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ದಿನಾಚರಣೆಯ ಹದಿನೈದು ಸಾಲುಗಳ ಭಾಷಣ ನೋಡ್ತಾ ಇದ್ವಿ. ಶಿಕ್ಷಕರ ದಿನಾಚರಣೆಯ ಹದಿನೈದು ಸಾಲುಗಳ ಭಾಷಣ ನೋಡ್ತಾ ಇದೀವಿ. ಒಂದು ಭಾಷಣ ಅಂತ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಭಾಷಣವನ್ನು ಯಾವ ರೀತಿ ಮಾಡೋಕೆ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಈ ಒಂದು ಭಾಷಣ ಮಾಡೋ ಸೂಚನೆ ಏನಂತೀರಾ? ಇಲ್ಲಿ ಒಂದರಿಂದ ಹದಿನೈದು ಪಾಯಿಂಟ್ ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಬಿಡಿ. ಒಂದರಿಂದ ಹದಿನೈದು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೊಂಡು ಪರ್ಫೆಕ್ಟ್ ಆಗ್ರಿ. ಪರ್ಫೆಕ್ಟ್ ಆದ ನಂತರ ಏನ್ ಮಾಡ್ತೀರಾ ಅಂತಂದ್ರೆ ಪಾಯಿಂಟ್ಗಳನ್ನು ಬಿಟ್ಬಿಡಿ. ವಿಷಯವನ್ನ ಸ್ಟೆಪ್ ವೈಸ್ ಹೇಳುವಾಗ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಏರಿಳಿತದ ಧ್ವನಿ ಮೂಲಕ ನೀವು ಹೇಳ್ತಾ ಹೋಗಿ. ಆಗ ಕೇಳೋರಿಗೆ ಭಾರಿ ಚೆನ್ನಾಗಿರ್ತದೆ, ಅದ್ಭುತವಾಗಿರುತ್ತೆ. ರೈಟ್? ಹಾಗಾದ್ರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ? ರೈಟ್. ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಇಲ್ಲ ಎಲ್ಲರಿಗೂ ಶುಭೋದಯ, ಶುಭ ಮುಂಜಾನೆ ಅಂತಾನು ತಿಳಿಸ್ಬೋದು, ಓಕೆನಾ? ರೈಟ್. ಇಲ್ಲಿ ನೋಡಿ, ಮೊದಲನೇ ಪಾಯಿಂಟ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವ. ಉದಾಹರಣೆ ನಾನು ಶಿವ ಅಂತ ನಾನು ಹೇಳಿದ್ದೀನಿ, ಓಕೆನಾ? ನಿಮ್ಮ ಹೆಸರು ಹೇಳ್ತಾ ಹೋಗಿ. ನನ್ನ ಹೆಸರು ರಾಜೇಶ್ ಇದ್ರೆ ರಾಜೇಶು, ರಾಣಿ ಇದ್ದರೆ ರಾಣಿ, ಶಾರದಾ ಇದ್ದರೆ ಶಾರದಾ, ಶಿವ ಇದ್ರೆ ನಿಮ್ಮ ಹೆಸರು ಹೇಳ್ತಾ ಹೋಗಿ, ಓಕೆನಾ ಮಕ್ಕಳೇ? ಮತ್ತೆ ನೋಡ್ತಾ ಹೋಗೋಣ. ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಶಿವ. ಮೂರನೇ ಪಾಯಿಂಟ್ ನೋಡಿ, ಇಂದು ಐದನೇ ಸೆಪ್ಟೆಂಬರ್. ಇಂದು ಐದನೇ ಸೆಪ್ಟೆಂಬರ್. ನಾಲ್ಕನೇ ಪಾಯಿಂಟ್ ನೋಡಿ ಮಕ್ಕಳೇ, ನಾವೆಲ್ಲ ಇಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಲು ಸೇರಿದ್ದೇವೆ ಸೇರಿದ್ದೇವೆ. ಓಕೆ. ಆನಂತರ ಐದನೇ ಪಾಯಿಂಟ್, ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನವನ್ನು ಆಚರಿಸುತ್ತಿದ್ದೇವೆ. ಮೊದಲನೇ ಪಾಯಿಂಟ್ ನೋಡಿ, ಪಾಯಿಂಟ್ ಬಿಟ್ಬಿಡಿ, ಈ ರೀತಿಯ ವಿಷಯ ಮಾತ್ರ ಹೇಳ್ತಾ ಹೋಗಿ. ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಶಿವ. ಇಂದು ಐದನೇ ಸೆಪ್ಟೆಂಬರ್. ನಾವೆಲ್ಲ ಇಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಲು ಸೇರಿದ್ದೇವೆ. ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನವನ್ನು ಆಚರಿಸುತ್ತಿದ್ದೇವೆ. ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನವನ್ನು ಆಚರಿಸುತ್ತಿದ್ದೇವೆ. ಆರನೇ ಪಾಯಿಂಟ್, ಈ ದಿನವು ಈ ದಿನವು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಜನ್ಮದಿನವಾಗಿದೆ ಜನ್ಮದಿನವಾಗಿದೆ. ಏಳನೇ ಪಾಯಿಂಟ್, ಅವರು ಒಳ್ಳೆಯ ಶಿಕ್ಷಕರಾಗಿಯೂ ತತ್ವಜ್ಞಾನಿ ತತ್ವಜ್ಞರಾಗಿಯೂ ತತ್ವಜ್ಞ ತತ್ವಜ್ಞರಾಗಿಯೂ ಪ್ರಸಿದ್ಧರಾಗಿದ್ದರು ಪ್ರಸಿದ್ಧರಾಗಿದ್ದರು. ಓಕೆನಾ? ಆನಂತರ ಎಂಟನೇ ಪಾಯಿಂಟ್, ಅವರು ಭಾರತದ ಎರಡನೇ ರಾಷ್ಟ್ರಪತಿಯಾಗಿದ್ದರು ರಾಷ್ಟ್ರಪತಿಯಾಗಿದ್ದರು. ಆನಂತರ ಒಂಬತ್ತನೇ ಪಾಯಿಂಟ್, ಅವರು ಪ್ರಾಧ್ಯಾಪಕರಾಗಿ ಪ್ರಾಧ್ಯಾಪಕರಾಗಿ ಕುಲಪತಿಗಳಾಗಿಯೂ ಕುಲಪತಿಗಳಾಗಿಯೂ ಸೇವೆ ಸಲ್ಲಿಸಿದ್ದಾರೆ ಸೇವೆ ಸಲ್ಲಿಸಿದ್ದಾರೆ. ಹತ್ತನೇ ಪಾಯಿಂಟ್, ಶಿಕ್ಷಕರು ನಮ್ಮಲ್ಲಿ ಜ್ಞಾನವನ್ನು ಹಂಚಿ ಜ್ಞಾನವನ್ನು ಹಂಚಿ ಸನ್ಮಾರ್ಗದಲ್ಲಿ ನಡೆಸುತ್ತಾರೆ. ಶಿಕ್ಷಕರು ನಮ್ಮಲ್ಲಿ ಜ್ಞಾನವನ್ನು ಹಂಚಿ ಸನ್ಮಾರ್ಗದಲ್ಲಿ ನಡೆಸುತ್ತಾರೆ. ಓಕೆ, ಆನಂತರ ಹನ್ನೊಂದನೇ ಪಾಯಿಂಟ್, ಶಿಕ್ಷಕರಿಲ್ಲದೆ ನಮ್ಮ ಜೀವನದಲ್ಲಿ ಶಿಕ್ಷಕರಿಲ್ಲದೆ ನಮ್ಮ ಜೀವನದಲ್ಲಿ ಬೆಳಕು ಇರದು ಬೆಳಕು ಇರದು ಅಥವಾ ಇರಲಾರದು ಅಂತಲೂ ಹೇಳ್ಬೋದು. ಶಿಕ್ಷಕರಿಲ್ಲದೆ ನಮ್ಮ ಜೀವನದಲ್ಲಿ ಬೆಳಕು ಇರಲಾರದು. ಓಕೆನಾ? ನಿಮ್ಗೆ ಯಾವ ಸುಲಭ ಅನ್ಸೋದು ಅದು ಹೇಳ್ತಾ ಹೋಗಿ ಮಕ್ಕಳೇ. ಹನ್ನೆರಡನೇ ಪಾಯಿಂಟ್, ಶಿಕ್ಷಕರು ನಮ್ಮ ಭವಿಷ್ಯವನ್ನು ಶಿಕ್ಷಕರು ನಮ್ಮ ಭವಿಷ್ಯವನ್ನು ರೂಪಿಸುವ ಕುಂಬಾರರಂತೆ ಅಥವಾ ಕುಂಬಾರನಿದ್ದಂತೆ ಅಂತಲೂ ಹೇಳ್ಬೋದು. ಓಕೆನಾ? ಶಿಕ್ಷಕರು ನಮ್ಮ ಭವಿಷ್ಯವನ್ನು ರೂಪಿಸುವ ಕುಂಬಾರರಂತೆ.
ಹೇಗೆ ಕುಂಬಾರ ಅಂತಕ್ಕಂಥ ಗಡಿಗೆ ಚೆನ್ನಾಗಿ ಮಾಡ್ತಾರೆ, ಆ ರೀತಿಯಾಗಿ ನಮ್ಮನ್ನ ಆಕಾರಕ್ಕೆ ತರ್ತಾರೆ ಶಿಕ್ಷಕರು. ಓಕೆ, ಹದಿಮೂರನೇ ಪಾಯಿಂಟ್, ನಮ್ಮ ಶಿಕ್ಷಕರ ಕಠಿಣ ಪರಿಶ್ರಮಕ್ಕೆ ನಮ್ಮ ಶಿಕ್ಷಕರ ಕಠಿಣ ಪರಿಶ್ರಮಕ್ಕೆ ನಾವು ಚಿರಋಣಿ. ಹದಿನಾಲ್ಕನೇ ಪಾಯಿಂಟ್, ಶಿಕ್ಷಕರು ನಮ್ಮ ದ್ವಿತೀಯ ತಾಯಿಯಂತೆ, ದ್ವಿತೀಯ ತಾಯಿಯಂತೆ. ನನಗೆ ಹಡೆದವ ಮೊದಲನೇ ತಾಯಿ ಆದ್ರೆ ಶಿಕ್ಷಣ ಕೊಟ್ಟ ಶಿಕ್ಷಕರು ಎರಡನೇ ತಾಯಿ ಅಂತಕ್ಕಂಥದ್ದು. ಓಕೆನಾ? ಹದಿನೈದನೇ ಪಾಯಿಂಟ್, ಆದ್ದರಿಂದ ನಾವು ಅವರಿಗೆ ಸದಾ ಸದಾ ಗೌರವ ನೀಡಬೇಕು. ಆದ್ದರಿಂದ ನಾವು ಅವರಿಗೆ ಸದಾ ಗೌರವ ನೀಡಬೇಕು ಎಂದು ತಿಳಿಸಿ ಮಾತನಾಡಲು ಅವಕಾಶ ಕಲ್ಪಿಸಿದ ಅವಕಾಶ ಕಲ್ಪಿಸಿದ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನೋಡಿ, ಆದ್ದರಿಂದ ನಾವು ಅವರಿಗೆ ಸದಾ ಗೌರವ ನೀಡಬೇಕು ಎಂದು ತಿಳಿಸಿ ಮಾತನಾಡಲು ಅವಕಾಶ ಕಲ್ಪಿಸಿದ ಎಲ್ಲರಿಗೂ ನಮಸ್ಕಾರ. ಗುರು ಬಳಗಕ್ಕೆ ಜಯವಾಗ್ಲಿ, ಗುರು ಬಳಗಕ್ಕೆ ಜಯವಾಗ್ಲಿ, ರಾಧಾಕೃಷ್ಣನ್ರವರಿಗೆ ಜಯವಾಗ್ಲಿ ಅಂತಲೂ ಹೇಳ್ತಾ ಹೋಗಿ ಮಕ್ಕಳೇ. ಓಕೆ, ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟ ಆಯ್ತಾ? ಇಷ್ಟವಾದ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank you for watching. Bye bye ಮಕ್ಕಳೇ.